ಹಾಸನ ಜಿಲ್ಲೆಯ ಐತಿಹಾಸಿಕವಾಗಿರ್ತಕ್ಕಂಥ ಬೇಲೂರು ಪಟ್ಟಣದಲ್ಲಿ ನಡೆದಿದ್ದಂಥ ಒಂದು ವಿಕೃತ ಘಟನೆಗೆ ಸಂಬಂಧಪಟ್ಟಾಗೆ ಒಂದಷ್ಟು ಮಹತ್ವದ ಸುಳಿವು ಸಿಕ್ಕಿರ್ತಕ್ಕಂಥದ್ದು. ನಾವೀಗ ಘಟನಾ ಸ್ಥಳದಲ್ಲಿದ್ದೀವಿ. ಬೇಲೂರು ಪಟ್ಟಣದ ಹೃದಯ ಭಾಗ ಇದು. ಇಲ್ಲಿರ್ತಕ್ಕಂಥ ಏನು ಪುರಸಭೆ ಕಚೇರಿ ಇದೆ, ಆ ಕಚೇರಿಯ ಆವರಣದಲ್ಲಿರ್ತಕ್ಕಂಥ ವರಸಿದ್ಧಿ ವಿನಾಯಕ ದೇಗುಲ ಇದು. ನೂರಾರು ವರ್ಷಗಳ ಇತಿಹಾಸ ಇರತಕ್ಕಂಥ ದೇಗುಲ ಇದು. ನಾವು ನೋಡ್ತಾ ಇದ್ದೀವಿ ವರಸಿದ್ಧಿ ವಿನಾಯಕ ದೇಗುಲ. ಇದೇ ದೇಗುಲದಲ್ಲಿ ಈ ಒಂದು ಕೃತ್ಯವನ್ನ ಎಸಗಲಾಗಿತ್ತು. ನಾವು ನೋಡ್ತಾ ಇದ್ದೀವಿ ಗಣೇಶ ಮೂರ್ತಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ನೂರಾರು ವರ್ಷಗಳಾಗಿದೆ. ಪ್ರತಿನಿತ್ಯ ನೂರಾರು ಸಂಖ್ಯೆಯ ಜನರು ಬರ್ತಾರೆ. ಬಂದು ಪ್ರತಿನಿತ್ಯ ಮುಂಜಾನೆ ಐದು ಗಂಟೆಯಿಂದನೇ ದೇವರಿಗೆ ಪೂಜೆ ಸಲ್ಲಿಸ್ತಕ್ಕಂಥದ್ದು, ದೇವರಿಗೆ ನಮಸ್ತಕ್ಕಂಥದ್ದು ಎಲ್ಲವೂ ಕೂಡ ನಡೀತದೆ. ನಾವು ನೋಡ್ತಾ ಇದ್ದೀವಿ ಇವತ್ತು ಕೂಡ ಪೂಜೆ ಸಲ್ಲಿಸಿ ಹೂವಿನಿಂದ ಅಲಂಕಾರವನ್ನ ಮಾಡಿದ್ದಾರೆ. ಇದಕ್ಕೆ ಒಂದಷ್ಟು ಗ್ರಿಲ್ಸ್ ಅನ್ನು ಹಾಕಿ ಗೇಟನ್ನು ಕೂಡ ಹಾಕಲಾಗಿದೆ. ನಾವು ನೋಡ್ತಾ ಇದ್ದೀವಿ ಇದೇ ಗೇಟನ್ನು ತೆರೆದಿರ್ತಕ್ಕಂಥ ಓರ್ವ ಮಹಿಳೆ ಮುಖಕ್ಕೆ ದುಪ್ಪಟ್ಟವನ್ನು ಹಾಕಿಕೊಂಡು ಈಗೊಂದು ದೇಗುಲಕ್ಕೆ ಎಂಟ್ರಿ ಆಗಿರ್ತಕ್ಕಂಥದ್ದು, ನಂತರ ಒಳಗಡೆ ಹೋಗ್ತಕ್ಕಂಥದ್ದು ಎಲ್ಲವೂ ಕೂಡ ಸಮೀಪವೇ ಇರತಕ್ಕಂಥ ಸಿ ಸಿ ಕ್ಯಾಮ್ರಾದಲ್ಲಿ ದಾಖಲೆ. ಇಲ್ಲೇ ಇದೆ, ಇಲ್ಲೇ ಒಂದು ಸಿ ಸಿ ಕ್ಯಾಮ್ರಾ ನಾವು ನೋಡ್ತಾ ಇದ್ದೀವಿ. ಇದೇ ಸಿ ಸಿ ಕ್ಯಾಮ್ರಾದಲ್ಲಿ ದೇಗುಲಕ್ಕೆ ಸಿ ಸಿ ಕ್ಯಾಮ್ರಾವನ್ನು ಹಾಕಲಾಗಿದೆ. ಇದೇ ಸಿ ಸಿ ಕ್ಯಾಮ್ರಾದಲ್ಲಿ ಎಲ್ಲವೂ ಕೂಡ ದಾಖಲಾಗಿದೆ. ಆದರೆ ಅಲ್ಲಿಗೆ ಬಂದಿರತಕ್ಕಂಥ ಮಹಿಳೆ ಯಾರು, ಆಕೆಯ ಉದ್ದೇಶ ಏನು, ಯಾವ ಕಾರಣದಿಂದಾಗಿ ಈ ಒಂದು ಕೃತ್ಯವನ್ನು ಆಕೆ ಎಸಗಿದಾಳೆ ಅಂತಕ್ಕಂಥದ್ದು ಪೊಲೀಸರ ತನಿಖೆಯಿಂದ ಗೊತ್ತಾಗಬೇಕಾದ್ರೆ, ಸದ್ಯಕ್ಕಂತೂ ಜನರ ಭಾವನೆಗೆ ಧಕ್ಕೆ ಆಗಿದೆ ಅಂತ ಅಂತಕ್ಕಂಥ ಉದ್ದೇಶದಿಂದ ಸಾರ್ವಜನಿಕರು ಕೂಡ ಸಾಕಷ್ಟು ಆಕ್ರೋಶಗೊಂಡಿದ್ರು. ನೋಡ್ತಾ ಇದ್ದೀವಿ ನೂರಾರು ಸಂಖ್ಯೆಯಲ್ಲಿ ಜನರು ಇಲ್ಲಿ ಸೇರಿದ್ದಾರೆ. ಎಲ್ಲರ ಬೇಡಿಕೆ ಒಂದೇ ಆಗಿತ್ತು, ಕೂಡಲೇ ಆರೋಪಿಗಳನ್ನ ಪತ್ತೆ ಹಚ್ಚಬೇಕು. ಈ ಒಂದು ಘಟನೆಗೆ ಸಂಬಂಧಪಟ್ಟಾಗೆ ಏನು ಯಾರು ಈ ಕೃತ್ಯವನ್ನ ಮಾಡಿದ್ದಾರೆ, ಸೊ ಅವ್ರನ್ನ ಪತ್ತೆ ಹಚ್ಚಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದಷ್ಟು ಜನರು ಪ್ರತಿಭಟನೆ ಕೂಡ ಮಾಡಿದ್ರು. ಸ್ಥಳಕ್ಕೆ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಸುರೇಶ್ ಅವರು ಕೂಡ ಆಗಮಿಸಿ ಪೊಲೀಸ್ ಇಲಾಖೆಗೆ ಒಂದು ಗಂಟೆ ಗಡುವನ್ನ ಕೊಡ್ತೀವಿ, ಅಷ್ಟರೊಳಗಡೆ ಯಾರು ಈ ಕೃತ್ಯವನ್ನು ಎಸಗಿದ್ದಾರೆ ಅಂತಕ್ಕಂಥ ರಿವೀಲ್ ಆಗಬೇಕು ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ರು. ಈಗ ಸ್ಥಳೀಯರು ನಮ್ಮ ಜೊತೆಗಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದ ಜನರು ಕೂಡ ನಮ್ಮ ಜೊತೆಗಿದ್ದಾರೆ. ಹೇಳಿ ಸರ್, ಇಂಥ ಒಂದು ಘಟನೆ ನಿಜವಾಗ್ಲೂ ಕೂಡ ಜನರ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಈ ಒಂದು ಘಟನೆ, ಏನ್ ಹೇಳ್ತೀರಿ ಸರ್?
ಖಂಡಿತ ಇದು ನಮ್ಮೆಲ್ಲರ ಭಾವನೆಗೆ ಧಕ್ಕೆ ತಂದಿರೋದು. ಬೇಲೂರಲ್ಲಿ ಇತಿಹಾಸದಲ್ಲಿ ಇತಿಹಾಸ ಇರುವಂಥ ಚೆನ್ನಕೇಶವ ದೇವಾಲಯ ಇರುವಂಥ ಜಾಗ, ಅದರಲ್ಲಿ ಇಂಥ ಘಟನೆ ನಡೆದಿರೋದು ಭಾಳ ಖಂಡನೀಯ ವಿಚಾರ. ನಮಗೆ ಮನಸ್ಸಿಗೆ ಭಾಳ ನೋವಾಗಿದೆ. ಯಾಕೆಂದರೆ ಪ್ರತಿದಿನ ಬೆಳಗ್ಗೆ ಬಂದು ಇಲ್ಲಿ ಕೈ ಮುಗಿದು ಹೋಗುವಂಥ ಭಕ್ತಾದಿಗಳು ಭಾಳ ಜನ ಇದ್ದಾರೆ ಈ ದೇವರಿಗೆ. ಇದನ್ನು ಯಾರೇ ಮಾಡಿರ್ಬೋದು, ಇದರಲ್ಲಿ ನಮಗೆ ಮರೆಮಾಚ್ತಾ ಇದ್ದಾರೆ ಬೇರೆ ಇವರು ಅವರು ಅಸ್ವಸ್ಥರು ಆದಂಥ. ಯಾವುದೇ ಥರಕ್ಕೆ ಅಸ್ವಸ್ಥರಲ್ಲ, ನಮ್ಮ ಹತ್ರ ಬೇರೆ ವಿಡಿಯೋಗಳು ಇರೋದ್ರಿಂದ ಅದು ಮುಸ್ಕು ಥರ ಶಾಲನ್ನು ಮುಖಕ್ಕೆ ಹಾಕ್ಕೊಂಡು ಬಂದಿದ್ದಾರೆ. ಹಾಗಾಗಿ ಅವರು ಅಸ್ವಸ್ಥರಲ್ಲ. ಅಸ್ವಸ್ಥರಾದರೆ ಎಲ್ಲ ಥರ ಇದ್ರಾಗಿರ್ತಾರೆ. ಬೇರೆ ಥರ ಗೂಬೆ ಕೂರಿಸಿ ಇವ್ರು ಯಾರೋ ಅಸ್ವಸ್ಥರು ಅಂತ ಈ ಕೇಸ್ನ ಇಲ್ಲಿಗೆ ಮುಚ್ಚಾಕಕ್ಕೆ ನಾವು ಹಿಂದೂ ಪರ ಹೋರಾಟಗಾರರು ಯಾವುದೇ ಕಾರಣಕ್ಕೂ ಬಿಡುವುದಿಲ್ಲ. ಯಾವ್ದಾದ್ರು ಯಾರೇ ಆಗಿರ್ಬೋದು, ಯಾರೇ ಜಾತಿ ಆಗಿರ್ಬೋದು, ಯಾವುದೇ ಜನಾಂಗದವರು ಆಗಿರ್ಬೋದು, ಮಾಡಿದರೆ ಅದು ಖಂಡಿತ ತಪ್ಪು. ಅವರು ಈ ಕೂಡಲೇ ಪೊಲೀಸ್ ಡಿಪಾರ್ಟ್ಮೆಂಟ್ ಇನ್ನೇನು ಹನ್ನೆರಡು ಗಂಟೆ ಒಳಗಡೆ ಅಂತ ಹೇಳಿದ್ದಾರೆ, ಹಿಡ್ಕೊಂಡ್ಬಂದು ನಾವು ಪ್ರ ಇದು ಮಾಡ್ತೀವಿ, ಕಂಪ್ಲೀಟ್ ಸಾಲ್ವ್ ಮಾಡ್ತೀವಿ ಇದನ್ನು ಅಂತ. ಮಾಡ್ದಲೇ ಇದ್ದರೆ ನಾವು ನಾಳೆ ಬೇಲೂರು ಬಂದನ್ನು ಕರೆಯೋದು ಖಂಡಿತ. ಸ್ವಯಂ ಘೋಷಿತವಾಗಿ ಎಲ್ಲರೂ ನಾವು ಬೇಲೂರಲ್ಲಿ ಬಂದ್ ಮಾಡ್ತೀವಿ. ಅಲ್ದಲೆ ಎಲ್ಲ ಎಲ್ಲ ದೇವಾಲಯದಲ್ಲೂ ಕ್ಯಾಮ್ರಾಗಳಿದೆ. ಎಲ್ಲ ದೇವಾಲಯಕ್ಕೂ ಇವರು ಬೀಟ್ ಹಾಕಬೇಕು ಪೊಲೀಸ್ ಡಿಪಾರ್ಟ್ಮೆಂಟವರು ರಾತ್ರಿ ಹೊತ್ತು. ಪ್ರತಿ ಡಿಪಾರ್ಟ್ಮೆಂಟವರು ಅದನ್ನು ಜವಾಬ್ದಾರಿ ತಗೊಬೇಕು, ಕ್ಯಾಮ್ರಾ ಮಾನಿಟ್ರಿಂಗ್ ಮಾಡಬೇಕು, ಕ್ಯಾಮ್ರಾ ರನ್ನಿಂಗಲ್ಲಿ ಇದೆಯೋ ಇಲ್ವೋ ಅನ್ನೋದು ಇದೆಲ್ಲ ಅವರ ಜವಾಬ್ದಾರಿ ಆಗಿರುತ್ತೆ. ತಾಲೂಕಾಡಳಿತ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅವರ ಜವಾಬ್ದಾರಿ ಇದು.
ಸರ್, ಈಗ ಈ ಘಟನೆಗೆ ಸಂಬಂಧಪಟ್ಟಂಗೆ C C C C camera ದೃಶ್ಯಾವಳಿ ಕೂಡ ಸಿಕ್ಕಿದೆ, ತಾವು ಗಮನಿಸಿದ್ರೆ ಅದನ್ನ ಅದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಕ್ಯಾಮ್ರಾ ಅದು ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಹೊರಗಡೆಯಿಂದ ನಡ್ಕೊಂಬರ್ಬೇಕಾದ್ರೆ ಅಲ್ಲಿ ಬಾಳೆ ಇದು ಎಲೆ ಇಲೆ ಇಳೆದೆಲೆನ ಕಿತ್ತುಬಿಟ್ಟು ಅಲ್ಲಿಂದ ಬಂದು ಆಮೇಲೆ ಇದ್ರೊಳಗಡೆ ಹೋಗಿರುವಂಥ ವಿಡಿಯೋಗಳು ನಮ್ಮ ಹತ್ರ ಇದೆ. ಅವ್ರ ಹತ್ರ ಯಾವ್ದಿದೋ ಗೊತ್ತಿಲ್ಲ, ಬಟ್ ಅದನ್ನು ಅವರು ಈಗ ಪ್ರದರ್ಶಿಸ್ತೀವಿ ಅಂತಾರೆ. ಇದು ಖಂಡನೀಯ ವಿಚಾರ. ಈ ವಿಚಾರದಲ್ಲಿ ನಾವು ಯಾವುದೇ ಥರದ ಕಾಂಪ್ರಮೈಸಿಂಗ್ ಇಲ್ಲ.
ಸರ್, ಅತ್ಯಂತ ಧರ್ಮ ಸೂಕ್ಷ್ಮ ವಿಚಾರ ಇದು. ಜನರ ಭಾವನೆಗೆ ಧಕ್ಕೆ ತರ್ತಕ್ಕಂಥ ಈ ಒಂದು ವಿಚಾರವನ್ನ ಯಾರೇ ಮಾಡಿದ್ರು ಕೂಡ ತಪ್ಪು ಅಂತ ಹೇಳಬೇಕಾಗುತ್ತೆ. ಸೊ ಏನು ಹೇಳ್ತೀರಿ ಸರ್?
ಸರ್, ಈಗ ನಮ್ಮ ಬೇಲೂರು ಭಾವೈಕ್ಯತೆಗೆ ಮತ್ತು ಸಹೋದರತ್ವಕ್ಕೆ ಮತ್ತು ಒಂದು ಸೌಹಾರ್ದತೆಗೆ ಹೆಸರಾಗಿರ್ತಕ್ಕಂತಹ ಒಂದು ನಾಡು. ಯಾಕೆ ಅಂತ ಹೇಳಿದ್ರೆ ಒಂಬೈನೂರು ವರ್ಷಗಳ ಇತಿಹಾಸ ಇರತಕ್ಕಂತಹ ಶ್ರೀ ಚನ್ನಕೇಶವ ಸ್ವಾಮಿ ದೇವಾಲಯ ಇರತಕ್ಕಂತಹ ಒಂದು ಬೇಲೂರು ಈಗಾಗಲೇ ಐತಿಹಾಸಿಕ ಪಟ್ಟಿಗೆ ಸೇರಿಕೊಂಡಿದೆ. ನಮ್ಮ ಒಂದು ದೊಡ್ಡ ದುರಂತ ಏನಂತೇಳಿ ಹೇಳಿದ್ರೆ, ಬೇಲೂರಿನಲ್ಲಿ ಈ ಎಲ್ಲ ದೇವಾಲಯಗಳು ಕೂಡ ಬಹಳಷ್ಟು ಪ್ರಖ್ಯಾತಿಯನ್ನು ಪಡ್ಕೊಂಡಿದ್ದಾರೆ. ಜನ ಬರ್ತಾರೆ, ಅವರ ಒಂದು ವಿಶ್ವಾಸವನ್ನು ತೋರಿಸ್ತಾ ಇದ್ದಾರೆ, ಪೂಜೆ ಪುರಸ್ಕಾರಗಳನ್ನು ಮಾಡ್ತಾ ಇದ್ದಾರೆ. ಅಂತಹ ಸಂದರ್ಭದಲ್ಲಿ ಈ ಥರದ ಒಂದು ಭಾವನೆಗಳಿಗೆ ಧಕ್ಕೆ ತರ್ತಕ್ಕಂತಹ ಕೆಲಸವನ್ನು ಅದು ಯಾರು ಬೇಕಿದ್ರೂ ಮಾಡಿರ್ಬೋದು. ಅವ್ರನ್ನ ಕೂಡಲೇ ಅವರನ್ನ ಪತ್ತೆ ಹಚ್ಚಬೇಕು. ಪತ್ತೆ ಹಚ್ಚಿಬಿಟ್ಟು ದೊಡ್ಡ ಮಟ್ಟಕ್ಕೆ ಏನು ಹೋಗೋದಕ್ಕೆ ಇದು ತಯಾರಾಗ್ತದೆ, ಇದನ್ನು ಈ ಕೂಡಲೇ ಇವರು ತಪ್ಪಿಸಬೇಕು ಅಂತ ಹೇಳಿ ನಾವು ಪೊಲೀಸ್ ಇಲಾಖೆಯಲ್ಲಿ ನಾವು ವಿನಂತಿಸ್ತಾ ಇದ್ದೇವೆ.
ಇದು ಸಾರ್ವಜನಿಕ ಮಾತುಗಳು ನಾವು ನೋಡ್ತಾ ಇದೀವಿ. ಇದೇ ಪುರಸಭೆ ಕಟ್ಟಡ ಇದು. ಈ ಪುರಸಭೆಯ ಆವರಣದಲ್ಲೇ ಈ ದೇಗುಲ ಇರ್ತಕ್ಕಂಥದ್ದು. ಸೊ ಈ ಒಂದು ಸಿ ಸಿ ಕ್ಯಾಮ್ರಾ ದೃಶ್ಯಾವಳಿಗಳನ್ನ ನೋಡಿದಾಗ ನಮಗೆ ಗೊತ್ತಾಗುತ್ತೆ, ಆ ಮಹಿಳೆ ಇದೇ ಈ ಒಂದು ಪುರಸಭೆ ಆವರಣಕ್ಕೆ ಎಂಟ್ರಿ ಆಗ್ತಾರೆ. ಸೊ ಎಂಟ್ರಿ ಆದ ನಂತರ ದೇಗುಲದ ಬಳಿ ಬರ್ತಾರೆ. ದೇಗುಲದ ಗೇಟ್ ಕ್ಲೋಸ್ ಆಗಿರುತ್ತೆ, ಆಗ ಗ್ರಿಲ್ಸ್ ಇಂದ ಮಾಡಿರ್ತಕ್ಕಂಥ ಈ ಒಂದು ದೇಗುಲ ಇದು. ಸೊ ಈ ದೇಗುಲದ ಗೇಟ್ ಕ್ಲೋಸ್.